ಆಯ್ತಾರೆ ಅಂತ ಹೇಳಿ ತಾವೇನಾದ್ರು ಹೇಳ್ತಾ ಇದ್ದೀರಾ ಅಂತ. ಶಿವಲಿಂಗೇಗೌಡರ ಪ್ರಶ್ನೆಯಲ್ಲಿ ಬಂದಿಲ್ಲ. ಅವ್ರಿಗೆ ಕೊಡೋದು ಬಿಡೋದು ಸರ್ಕಾರದ ವಿವೇಚನೆ. ಅದು ನನ್ನ ಒತ್ತಾಯ, ಚುನಾವಣೆ ನಾವು ಗೆಲ್ಲಬೇಕು ಅಂದ್ರೆ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಮೊಟ್ಟ ಮೊದಲು ತಾವು ಕೊಟ್ಟಿರೋ ಆಶ್ವಾಸನೆ ಹಾಗೆ ಪ್ರಕಟಣೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಬೇಡಿಕೆ. ಯಾಕೆಂದ್ರೆ ಶಶಿನ ನಿನಗೆ ಈ ಸರಿ ಟಿಕೆಟ್ ಬೇಡ, ನಿನಗೆ ನೆಕ್ಸ್ಟ್ ಕೂಡಲೇ ಸರ್ಕಾರ ಬಂದ ಕೂಡಲೇ ನಿಮಗೆ ಅಧ್ಯಕ್ಷನ ನಿಗಮ ಮಂಡಳಿಗೆ ಮಾಡ್ತೀವಿ ಅಂತಕ್ಕಂಥ ಮಾತು ಕೊಟ್ಟದ್ದು ಅವರಿಗೆ. ಅಧ್ಯಕ್ಷ ಹೇಳಿದ್ದಾರೆ, ಮಾತು ಕೊಟ್ಟಂತೆ ನಡ್ಕೋತೀವಿ ನಿಗಮ ಮಂಡಳಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಅಂತ. ಪ್ರಜಾವಾಣಿಯಲ್ಲಿ ಬಂದಿದೆ ಬಾಕ್ಸ್. ಹಾಗಿದ್ದರೆ ಮೊದಲು ಯಾರಿಗೆ ಕೊಡಬೇಕು? ಟಿಕೆಟ್ ಅನ್ನ ಬಿಟ್ಟು ಕೊಟ್ಟಂತ ಶಶಿ ಶಶಿಧರ್ ಅಂತ ಏನಿದ್ದಾರೆ ಅವರಿಗೆ ಮೊದಲು ನಿಗಮ ಮಂಡಳಿಯನ್ನ ಹಾಸನ ಜಿಲ್ಲೆಯಲ್ಲಿ ಪ್ರಕಟಣೆ ಮಾಡಿದ್ರೆ ಬಹುಶಃ ಆ ಜನರ ಭಾವನೆ ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಎಲ್ಲಿಗೆ ಹೋಗುತ್ತೆ ಅಂದ್ರೆ ಚುನಾವಣೆಯಲ್ಲಿ ಮತಗಳಾಗಿ ಪರಿವರ್ತನೆ ಆಗೋದ್ರ ಮೂಲಕ ಒಂದು ಲೋಕಸಭಾ ಎಲೆಕ್ಷನ್ ಅನ್ನ ಗೆಲ್ಲಿಕ್ಕೆ ನಮ್ಗೆಲ್ಲರಿಗೂ ಪೂರಕವಾಗಿ ಅನುಕೂಲ ಆಗುತ್ತೆ. ಅದನ್ನ ನಾನು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ತಮ್ಮ ನಿಗಮ ಮಂಡಳಿಯ ಪಟ್ಟಿಯಲ್ಲಿ ಶಶಿಧರ್ ಅವರಿಗೆ ತಾವು ಅವಕಾಶವನ್ನ ಮಾಡಿಕೊಡ್ಬೇಕು. ಅದರ ಅರ್ಥ ಲಿಂಗಾಯತ ಸಮುದಾಯ ಭವನ ಸಮುದಾಯಕ್ಕೆ ಜೊತೆ ಜೊತೆಗೆ ಹಿಂದುಳಿದ ವರ್ಗನೂ ಕೂಡ ಅದೇ ಪ್ರಮಾಣದಲ್ಲಿ ಇದೆ, ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ. ಅವರಿಗೂ ಕೂಡ ನಿಗಮ ಮಂಡಳಿನಲ್ಲಿ ಅವಕಾಶವನ್ನ ಮಾಡಿಕೊಟ್ರೆ ಬಹುಶಃ ಒಂದು ಚುನಾವಣೆಯನ್ನ ನಾವು ಗೆಲ್ಲಿಕ್ಕೆ ಅವಕಾಶ ಆಗುತ್ತೆ. ಇಲ್ಲ ಅಂದ್ರೆ ಅಸೆಂಬ್ಲಿನಲ್ಲಿ ಏನಾಯ್ತು, ವಾತಾವರಣ ಏನೇ ಇರಲಿ, ಇವತ್ತು ವಾತಾವರಣ ಕಾಂಗ್ರೆಸ್ ಪೂರಕವಾಗೇ ಇದೆ, ಇದ್ರೂ ಕೂಡ ಅದು ಎನ್ಕ್ಯಾಶ್ ಆಗಬೇಕಾದ್ರೆ ಇಡೀ ರಾಜ್ಯದಲ್ಲಿ ವಾತಾವರಣ ಚೆನ್ನಾಗೇ ಇತ್ತು, ನೂರ ಮೂವತ್ತೈದು ಪ್ಲಸ್ ಒಂದು ನೂರ ಮೂವತ್ತಾರೇ ಗೆಲ್ತು. ಆದ್ರೆ ಹಾಸನದಲ್ಲಿ ಒಂದೇ ಒಂದು ಗೆಲ್ಲಕ್ಕಾಯ್ತು. ಯಾಕೆ? ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ ಇವತ್ತು. ಆ ದೃಷ್ಟಿಯಿಂದ ಇವತ್ತು ಸಮುದಾಯಗಳನ್ನ ನಾವು ಗಣನೆಗೆ ತೆಗೊಳ್ಳೋದ್ರ ಮೂಲಕ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ಅದನ್ನ ಮೇಂಟೈನ್ ಮಾಡ್ಕೋಬೇಕು. ಈ ಮೂಲಕ ಈಗ ತಾವು ಮಾಡ್ತಾ ಇಲ್ಲ ಅಂದ್ರೆ ಬೇರೆ, ಮಾಡ್ತಾ ಇದ್ದೀರಿ, ಅವ್ರಿಗೆ ಅವಕಾಶವನ್ನ ಮಾಡಿ. ಇದು ಮೊದಲನೇ. ಜೊತೆ ಜೊತೆಗೆ ಅಭ್ಯರ್ಥಿ ಆಯ್ಕೆನೂ ಕೂಡ ಸರಿಯಾದ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಒಬ್ಬ ಪ್ರಾಮಾಣಿಕ ಕಾಂಗ್ರೆಸ್ಸಿಗನಾಗಿ ನಲವತ್ತು ವರ್ಷ ಕಾಂಗ್ರೆಸ್ನಲ್ಲಿದ್ದು ಬೇರೆ ರಂಗೆ ಬೇರೆ ಬೇರೆ ಪಾರ್ಟಿನೆಲ್ಲ ಅಲ್ಲಿ ಇಲ್ಲಿ ಹೋಗಿ ವಲಸೆ ಬಂದಿಲ್ಲ, ಅದು ವಲಸೆನೂ ಹೋಗಿಲ್ಲ.
ಎಲ್ಲ ಒಂದ್ಸರಿ ದಿಕ್ ತಪ್ಪಿದ್ದೀನಿ, ಅದು ಹೈಕಮಾಂಡಿಂದ ಜೆ ಡಿ ಎಸ್ ಜೊತೆ ಕೈ ಜೋಡಿಸಿತು, ನಮ್ಮ ವೈಯಕ್ತಿಕವಾಗಲ್ಲ. ಅದರಿಂದ ನನ್ನ ಅಭಿಪ್ರಾಯ, ಅನುಭವದ ಹಿನ್ನೆಲೆಯಲ್ಲಿ ತಾವು ಒಂದು ಸರಿಯಾದಂಥ ನಿರ್ಧಾರವನ್ನ ತೆಗೆದುಕೊಳ್ಳತಕ್ಕಂಥದ್ದು ಮಾಡಬೇಕು. ಈಗಿನ ಸ್ಥಿತಿನಲ್ಲಿ ನಾನು ನೋಡ್ತಾ ಇದ್ದೀನಿ, ಈ ಜಿಲ್ಲೆಗೊಬ್ರು ವೀಕ್ಷಕರಿದ್ದಾರೆ, ಉಸ್ತುವಾರಿಯವರಿದ್ದಾರೆ. ಆದರೆ ನನಗೆ ತಿಳಿದ ಹಾಗೆ ಯಾವುದೇ ತಾಲೂಕು ಕೇಂದ್ರಗಳಿಗೆ ಹೋಗಿ ಇಲ್ಲಿವರೆಗೆ ಕಾರ್ಯಕರ್ತರ, ಸಾಮಾನ್ಯ ಮತದಾರರ ಕನಿಷ್ಠ ಒಂದು ಈ ಮುನ್ನೂರು ನಾನೂರು ಸಂಖ್ಯೆಯಷ್ಟಾದರೂ ಅವರ ಅಭಿಪ್ರಾಯವನ್ನು ಕೇಳಿ ಎಲ್ಲ ವರ್ಗದವರನ್ನ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋ ನನ್ನ ಅಭಿಪ್ರಾಯ.